ನನ್ನ ಹೆಸರು ಗುರೇಶ್ ಅಂತ ಜೈ ಕನ್ನಡ ರಕ್ಷಣಾ ವೇದಿಕೆ ಕೋಲಾರ ಜಿಲ್ಲಾಧ್ಯಕ್ಷರು ಏನಿವತ್ತು ಸುದ್ದಿ ಮಾಧ್ಯಮದ ಮುಖಾಂತರ ಹೇಳಿಕೊಟ್ಟಿದ್ದೀನಿ ಅಂದರೆ ಕಳೆದ ಒಂದು ವಾರದಿಂದೆ ಬಜಾಜ್ ಫೈನಾನ್ಸ್ನವರು ಮಾದೂರು ತಾಲೂಕು ಮೈಲಂಡಳ್ಳಿ ಗ್ರಾಮದ ಯುವಕನನ್ನು ಫೋನ್ ಮಾಡಿ ಅಂದರೆ ರಿಕವರಿ ವಿಚಾರದಲ್ಲಿ ನಿನಗೆ ದುಡ್ಡು ಕೊಟ್ಟಿದ್ದೀವಿ ಒಂದು ಲಕ್ಷ ಹದಿನಾಲ್ಕು ಸಾವಿರ ಅದನ್ನು ರಿಕವರಿ ದುಡ್ಡಲ್ಲಿ ವಾಪಸ್ ಕೊಡು ಅಂತ ಕೇಳಿದಾಗ ಈ ಹುಡುಗ ಒಂದು ಲಕ್ಷ ಮೂವತ್ತೆಂಟು ಸಾವಿರ ವಾಪಸ್ ಕಟ್ಟಿರ್ತಾನೆ ಕಳೆದ ಒಂದು ಎರಡು ತಿಂಗಳಿಂದ ಅವ್ನಿಗೆ ಏನು ಸಮಸ್ಯೆ ಇರೋದ್ರಿಂದ ಅವನು ಕಟ್ಟಿರಲಿಲ್ಲ ಈ ವಿಚಾರವಾಗಿ ನಮ್ಮ ಮಾಲೂರು ಪೊಲೀಸ್ ಠಾಣೆ ಮತ್ತು ನಮ್ಮ ಜು ಕೋಲಾರ ಜಿಲ್ಲಾಧಿಕಾರಿ ಆಫೀಸು ಮತ್ತು ಎಸ್ ಪಿ ಆಫೀಸಲ್ಲಿ ಕೂಡ ಕಂಪ್ಲೇಂಟ್ ಮಾಡಿದ್ವಿ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಮೇಲೆ ಎಫ್ ಐರ್ ಕೂಡ ಮಾಡಿದ್ದಾರೆ ಈಗ ನಮಗೆ ಇನ್ನೂ ನ್ಯಾಯ ಸಿಗಲಿಲ್ಲ ಅಂದರೆ ಅವನ್ನ ಹಿಡಿಯುವಂಥ ಕೆಲಸ ಮಾಡಲಿಲ್ಲ ನಮಗೆ ಮೋಹನವರು ಭರವಸೆ ಕೊಟ್ಟಿದ್ದಾರೆ ಅವ್ನು ಹಿಡಿದೇ ಹಿಡಿದೀವಿ ಅಂತ ಈಗ ನಮ್ಗೆ ಒಂದೇ ನ್ಯಾಯ ಬೇಕಿರೋದೇನಪ್ಪ ಅಂತಂದರೆ ಇವನಿಗೆ ತುಂಬ ಹೀನಾಯವಾಗಿ ಅವನ ಕುಟುಂಬವನ್ನು ತುಂಬ ಕೆಟ್ಟದಾಗಿ ಅಂದರೆ ಇವನು ಅವರ ಮಗ ಅಮ್ಮ ಅವ್ರ ಹೆಂಡತಿ ಡೆಲಿವರಿ ಟೈಮಲ್ಲಿ ಅಲ್ಲಿ ಪಕ್ಕದಲ್ಲೇ ಇರಬೇಕಾದ್ರೆ ನಿನ್ನ ಹೆಣ್ತಿನ ಕಳಿಸ್ಕೊಡು ನಿಮ್ಮಅಮ್ಮನ ಕಳಿಸ್ಕೊಡು ಕೆಟ್ಟ ಕೆಟ್ಟದಾಗಿ ತುಂಬ ಏನಾಯೋಗ ಬೈದಿರ್ತಾನೆ ಈಗ ನಮ್ಮ ಹೋರಾಟ ಇಷ್ಟೇ ಇವನಿಗೆ ಅವನು ಯಾವನು ಲೋಫರ್ ಫೋನ್ ಮಾಡಿ ಬೈದಿದ್ದಾನೋ ಅವನನ್ನು ನಮಗೆ ಒಪ್ಪಿಸ್ಬೇಕು ಅಥವಾ ಅವನಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅನ್ನೋ ನಮ್ಮದು ಉದ್ದೇಶ ಜೊತೇಲಿ ಇವನೇನು ಒಂದು ಲಕ್ಷ ನಲ್ವತ್ತು ಸಾವಿರ ಅವ್ರಿಗೂ ಕಟ್ಟಿದ್ದಾನೆ ಕಟ್ಟಿರೋ ಸಂಬಂಧಪಟ್ಟಂಗೆ ಎಲ್ಲ ದಾಖಲೆಗಳಿದೆ ಪ್ರತಿ ತಿಂಗಳು ಅವ್ರ ಮನೆ ಹತ್ರ ಒಬ್ರು ಬರ್ತಾನೆ ಏಜೆಂಟು ನಾನು ಏಜೆನ್ಸಿ ಅವನು ನಾನು ದುಡ್ಡು ಕೊಡು ಅಂತ ಹೇಳ್ತಾನೆ ದುಡ್ಡು ಕೊಡ್ತಾರೆ ಕ್ಯಾಶ್ ರೂಪದಲ್ಲಿ ಕೂಡ ಕೊಡ್ತಾರೆ ಮತ್ತು ಫೋನ್ ಪೇ ಮುಖಾಂತರ ಕೊಡ್ತಾರೆ ಆದರೆ ಅವರು ತೋ ದುಡ್ಡು ತಗೊಂಡೋದರು ಬಜಾಜು ಈ ಒಂದು ಇವ್ರದ್ದು ಒಂದು ಅಪ್ಲಿಕೇಶನ್ ಇದೆ ಆ ಬಜಾಜಲ್ಲಿ ಅಪ್ಡೇಟ್ ಮಾಡಿರಲ್ಲ ಅವರು ತಪ್ಪಿಟ್ಕೊಂಡು ಇವನ್ನ ತಪ್ಪು ದೂರಿಸಲು ತಪ್ಪಿದೆ ಹಂಗಾಗಿ ಅವರ ಯಾರ್ಯಾರು ಇದರಲ್ಲಿ ಪಾಲಾಗಿರ್ತಾರೋ ಅವ್ರ ಮೇಲೆ ಕಠಿಣ ರೀತಿಯಲ್ಲಿ ಕಾ ಕಾನೂನು ರೀತಿಯಲ್ಲಿ ಕಠಿಣವಾಗಿ ಇವನಿಗೆ ಅವ್ರಿಗೆ ಶಿಕ್ಷೆ ಕೊಡಬೇಕು ಇವನಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ ಈಗ ಇಪ್ಪತ್ತೈದನೇ ತಾರೀಕು ಎಫ್ ಐ ಮಾಡಿದ್ದಾರೆ ಇವತ್ತು ಮಾರ್ಚ್ ಒಂದು ಅಂದರೆ ಐದು ದಿನ ಆಗಿದೆ ಇಲ್ಲಿವರೆಗೂ ಕೂಡ ಅವನು ಯಾರು ಅವನು ಫೋನ್ ಮಾಡಿ ಮಾತಾಡಿದ್ದಾನೆ ಅವನ ಇನ್ನೂ ಹಿಡ್ದಿಲ್ಲ ನಮಗೆ ಭರವಸೆ ಅಂತ ಕೊಟ್ಟಿದ್ದಾರೆ ಅವ್ನು ಖಂಡಿತ ಹಿಡದೇ ಇಡ್ತೀವಿ ಅಂತ ಇವನಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಒತ್ತಾಯ ಅಷ್ಟೇ ಒಂದು ವೇಳೆ ಒಂದು ವೇಳೆ ಇವನಿಗೆ ನ್ಯಾಯ ಸಿಗದೆ ಹೋದಲ್ಲಿ ಕೋಲಾರ ಜಿಲ್ಲಾ ಕಮಿಟಿ ಮತ್ತು ಮಾಲೂರು ತಾಲೂಕು ಕಮಿಟಿ ವತಿಯಿಂದ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಬೇಕಾಗುತ್ತೆ ಇದು ಎಚ್ಚರಿಕೆ ಅಂತ ಕೂಡ ಅನ್ಕೋಬೋದು ನೀವು ಹಾಗಾಗಿ ಇವನಿಗೆ ನ್ಯಾಯ ಕೊಡಲೇಬೇಕು ನ್ಯಾಯ ಸಿಗ್ಲೇಬೇಕು ಅಲ್ಲವರೆಗೂ ನಾವು ಇದನ್ನು ಕೈ ಬಿಡುವಂಥ ಮಾತೇ ಇಲ್ಲ ಆಮೇಲೆ ಇನ್ನೊಂದು ಆಮೇಲೆ ಇನ್ನೊಂದು ಮುಖ್ಯ ವಿಷಯ ಏನಪ್ಪಾ ಅಂತಂದರೆ ಇವನು ಪ್ರತಿ ತಿಂಗಳು ಏನು ಮಾಡಿರ್ತಾನೆ ಮೂರು ಸಾವಿರ ನಾಲ್ಕು ಸಾವಿರ ಒಂದು ಸಾವಿರ ಈ ಥರ ಪ್ರತಿ ತಿಂಗಳು ಅವ್ರ ಅಕೌಂಟ್ಗೆ ಹಾಕ್ತಾ ಇರ್ತಾನೆ ನೋಡಿ ನೀವೇ ನೋಡ್ಬೋದು ಟಿ ವಿ ಎಸ್ ರಾಖಿ ಮತ್ತು ಅರುಣ್ ಎಚ್ ಎಮ್ ಅಂತ ಅದೇ ರೀತಿ ಮತ್ತು ಟಿ ವಿ ಎಸ್ ರಾಖಿ ಐದು ಸಾವಿರ ಏಳು ಸಾವಿರ ಐದು ಸಾವಿರ ನಾಲ್ಕು ಸಾವಿರ ಈ ಥರ ಪ್ರತಿ ತಿಂಗಳು ಅಂದರೆ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಫೋನ್ ಪೇ ಮುಖಾಂತರ ಪೇಮೆಂಟ್ ಮಾಡಿದ್ದಾನೆ ಸಂಬಂಧಪಟ್ಟಂಗೆ ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡಿ ಇಟ್ಕೊಂಡಿದ್ದಾನೆ ನಮ್ಮ ದೇಹ ಒಂದೇ ದಯವಿಟ್ಟು ಇಂಥ ಬಡಪಾಯಿಗಳ ಮೇಲೆ ನೀವು ಯಾರೋ ಫೋನ್ ಮಾಡಿ ದುಡ್ಡು ಕೇಳೋ ರೀತಿ ಕೇಳಿ ನೀವು ಕೊಟ್ಟಿರ್ತೀರ ಸಾಲದ ರೂಪದಲ್ಲಿ ಕೊಟ್ಟಿರ್ತೀರ ನೀವು ಕೇಳೋದು ತಪ್ಪು ಅಂತ ನಾವು ಹೇಳ್ತಿಲ್ಲ ಅದು ಕೇಳೋದಕ್ಕೊಂದು ರೀತಿ ಇದೆ ಅಂತ ಇರುತ್ತೆ ಅಪ್ಪ ದುಡ್ಡು ಕಟ್ ತಗೊಂಡಿದ್ಯಾ ಸಾಲದ ರೂಪದಲ್ಲಿ ತಗೊಂಡಿದ್ಯಾ ಕೊಡಿ ಅಂತ ನ್ಯಾಯ ಇರುತ್ತೆ ಅಮ್ಮ ಅಕ್ಕ ನೀನು ನೆಂತ್ ಅಂತ ಕೇಳಿ ತೊಗೊಳ್ಳೋದು ಒಂಥರ ಇರುತ್ತೆ ಹಾಗಾಗಿ ಅದು ಯಾರೇ ಆಗಿರಲಿ ಅವ್ನು ಎಷ್ಟೇ ಬಲಿಷ್ಠವಾಗಿರಲಿ ಅವನನ್ನು ಹಿಡಿದುಬಿಟ್ಟು ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಆಮೇಲೆ ಕಠಿಣವಾದ ಕಠಿಣ ರೀತಿಯಲ್ಲಿ ಶಿಕ್ಷಣ ಅವನಿಗೆ ಒಳಪಡಿಸ್ಬೇಕು ಅಂತ ನಮ್ಮ ಜೈ ಕನ್ನಡ ರಕ್ಷಣೆ ವೇದಿಕೆ ಕೋಲಾರ ಜಿಲ್ಲಾ ಕಮಿಟಿ ವತಿಯಿಂದ ಒತ್ತಾಯ ಮಾಡ್ತಿದ್ದೀವಿ ಮೈಲೇ ಮಾಲೂರು ತಾಲೂಕು ಮೈಲಂಡಳ್ಳಿ ವಿಲೇಜ್ ಗ್ರಾಮಾಂತರ ಹರೀಶ್ ನಮ್ಮ ಹೆಸರು ನಿಂದ ಬಜಾಜ್ ಫೈನಾನ್ಸ್ ಅವರು ಜಾಸ್ತಿ ಅವಶ್ಯ ಶಬ್ದಗಳಿಂದ ಮಾತಾಡಿ ಜಾಸ್ತಿ ನೊಂದು ಬೆಂದೋಗಿದ್ದೀನಿ ಈ ಮನೆ ಹತ್ರ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಹತ್ತು ಗಂಟೆ ರಾಖಿ ಅರುಣ್ಣು ಮಣಿ ಮುಡ್ಲಿ ಮತ್ತೆ ಬಾಬು ಅನ್ನೋರೆಲ್ಲ ಬಂದು ದೌರ್ಜನ್ಯ ಮಾಡಿ ಬಜಾಜ್ ಫೈನಾನ್ಸಲ್ಲಿ ಹೊಡೆಯೋಕ್ಕೆ ಬಂದಿದ್ದಾರೆ ಆಫೀಸ್ ಒಳಗಡೆ ಅದಕ್ಕೆ ಕಾನೂನು ರೀತಿ ಕ್ರಮ ತೊಗೊಬೇಕಂತ ಪೊಲೀಸವ್ರಿಗೆ ಮನವಿ ಮಾಡ್ತಾಯಿದ್ದೀನಿ ಅದರಿಂದ ನನಗೆ ನ್ಯಾಯ ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಾಯಿದ್ದೀನಿ ಹೋರಾಟ ಮಾಡ್ತೀನಿ ಹೋರಾಟ ಮಾಡೇ ಮಾಡ್ತೀನಿ ರಕ್ಷಣಾ ವೇದಿಕೆ ಗುರೇಶ್ ಅವರನ್ನು ನಂಬಿಕೊಂಡು ಮುಂದೆ ಕಾನೂನು ರೀತಿ ಕ್ರಮ ಜರುಗಿಸ್ಕೋಬೇಕಾಗಿ ವಿನಂತಿ ಮಾಡುತ್ತಿದ್ದೀನಿ ಒಂದು ಹದಿನೈದು ದಿನಗಳಿಂದ ಹೋರಾಟ ಮಾಡ್ತಾಯಿದ್ದೀನಿ ಮಾ ಕೋಲಾರ ಜಿಲ್ಲಾಧಿಕಾರಿ ಪೊಲೀಸು ಕಡೆ ಅಲ್ಲೆಲ್ಲ ಹೋಗಿ ಮಾತಾಡಿ ನನಗೆ ನ್ಯಾಯ ಸಿಗಲಿಲ್ಲ ಅಂದರೆ ಕೋಲಾರ ಡಿ ಸಿ ಆಫೀಸು ಒಂದುಗಡೆ ಸೂಸೈಡ್ ಮಾಡ್ಕೊಳಕ್ಕೆ ರೆಡಿಯಾಗಿದ್ದೀನಿ ಮತ್ತು ಇದಕ್ಕೆಲ್ಲ ಕಾರಣ ಬಜಾಜ್ ಫೈನಾನ್ಸ್ ಅವರೇ ನನಗೇನೇ ಪ್ರಾಬ್ಲಮ್ ಆದರೆ ಬಜಾಜ್ ಫೈನಾನ್ಸ್ಗೆ ದೂರು ದಾಖಲೆ ಮಾಡ್ತಾಯಿದ್ದೆ ನನಗೆ ಅವ ಕೆಟ್ಟ ಕೆಟ್ಟ ಮಾತಲ್ಲ ಅಂದಿದ್ದಾರೆ ಅಮ್ಮ ಅಕ್ಕ ಅವ ಕೆಟ್ಟ ನನಗೆ ಆ ಮಾತು ಹತ್ರ ನಾನು ಕೇಳಿಲ್ಲ ಜಾಸ್ತಿ ನೊಂದು ಬೆಂದೋಗಿದ್ದೀನಿ ಇದರಿಂದ ಅವ್ರಿಗೆ ಕಾನೂನು ರೀತಿ ಕ್ರಮ ತಗೊಳ್ಕೋಬೇಕಾಗಿ ವಿನಂತಿ ಮಾಡ್ತಾಯಿದ್ದೀನಿ ನ್ಯಾಯ ಸಿಗಲಿಲ್ಲ ಅಂದರೆ ನಾನು ಸೂಸೈಡ್ ಮಾಡೋಕ್ಕೂ ಸೂಸೈಡ್ ಮಾಡ್ಕೊಳೋಕ್ಕೂ ರೆಡಿಯಾಗಿದ್ದೀನಿ ನಾನು ನ್ಯಾಯ ದೊಡ್ಡ ದೊರ್ ನ್ಯಾಯ ಬೇಕೇ ಬೇಕಂತ ಹೋರಾಟ ಮಾಡ್ತಾಯಿದ್ದೀನಿ